ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ. ಧಮ್ಮಂ ಶರಣಂ ಗಚ್ಛಾಮಿ. ಸಂಘಂ ಶರಣಂ ಗಚ್ಛಾಮಿ.
ಅಹೇ ತಥಾಗತ ಬುದ್ಧದೇವ, ತ್ರಿವಾರ ವಂದನೆಗಳು.
ನಮಗೆ ಶುಭವಾಗಲಿ. ಮೇಲೆ ಮೇಲಕ್ಕೆದ್ದೇಳುವಂತವನಾಗಿ
ಯಾಕಾಗಲಲ್ಲದು? ತಮ್ಮ ಪಾದ ಸ್ಪರ್ಶದಿಂದ ನಮ್ಮ ಹಳ್ಳಿಯ ಜನ ಪಾವನವಾದರು. ಪಾವನವಾಯಿತು ನಮ್ಮ ನೆಲ, ಪಾವನವಾಯಿತು ನಮ್ಮ ಮನ, ಪಾವನವಾಯಿತು ಸಮಸ್ತ ಕುಲ, ಪಾವನವಾಯಿತು ಸಕಲ ಸಂಕುಲ. ಯಾ ಭಗವಾನ್ ಬುದ್ಧದೇವ, ಈ ಜಗದಲ್ಲಿ ಎಲ್ಲಿ ನೋಡಿದರೂ ನಿಮ್ಮದೇ ದಿವ್ಯ ಪ್ರಭಾವ, ನಿಮ್ಮದೇ ದಿವ್ಯ ಪ್ರಭಾವ.
ನಮಗೆ ಶುಭವಾಗಲಿ. ಮೇಲೆ.
ಎದ್ದೇಳುವಂತವರಾಗಿ. ಆಹೇ ಎನ್ನ ಪ್ರಿಯ ಬಾಂಧವರೇ, ನಾನೊಬ್ಬ ಸಾಮಾನ್ಯ ಮನುಷ್ಯ. ಬುದ್ಧನೆಂದರೆ ನಡುರಾತ್ರಿ ಎದ್ದು ಸದ್ದಿಲ್ಲದೆ ಹೊರಟು ಹೋಗುವವನಲ್ಲ, ಕಷ್ಟದ ಕಣ್ಣೀರಿಗೆ ಮೃದುವಸ್ತ್ರವಾಗುವವ, ಹಿಂಸೆಯ ಎದುರಾಗಿ ಶಾಂತಿಯ ಅಸ್ತ್ರ ಹಿಡಿಯುವವ, ಭ್ರಷ್ಟತೆಯ ಬದಿಗಿರಿಸಿ ಶ್ರೇಷ್ಠತೆಯ ಸಾರುವವ. ಇಂತಿರ್ಪ ಬುದ್ಧನಿಗೆ ಜನಕರಿಲ್ಲ, ಸ್ತ್ರೀ ಪುರುಷರೆಂಬ ಭೇದ ಭಾವವಿಲ್ಲ, ಉಚ್ಚ ನೀಚ ಎಂದೆನಿಸುವವನಲ್ಲ, ಲೋಭ ಮೋಹ ಮೌಢ್ಯಗಳಿಲ್ಲದವನು. ಅವನೆಂದರೆ ಬದ್ಧತೆ, ಪ್ರಬುದ್ಧತೆ, ಜ್ಞಾನ. ಆಹೇ ಎನ್ನ ಪ್ರಿಯ ಬಾಂಧವರೇ, ಈಗೋ ಕೇಳಿ, ಜನರ ಮನಮನಗಳಲ್ಲೂ ಬುದ್ಧನೆಂಬ ಪ್ರೀತಿಯ ಬೆಳಕನ್ನು ಕಾಣಬಯಸುವವನು ನಾನು.
ಆ ಹೇ ದೇವ,
ಅಂತರಂಗದ ಶಾಂತಿ ಬಹಿರಂಗಗೊಳ್ಳುವುದೇ ಬುದ್ಧ ಅಲ್ಲವೇ ಆನಂದ?
ಬಹುತು ತಥಾಗತ ಗೌತಮ ಬುದ್ಧ ದೇವ, ಪ್ರಥಮದಲ್ಲಿ ತ್ರಿವಾರ ವಂದನೆಗಳು ತಮಗೆ.
ನಿಮಗೆ ಶುಭವಾಗಲಿ,
ತಮ್ಮ ಧಮ್ಮ ಸಂಘದ ಸಹವಾಸದಿಂದ ಧನ್ಯರಾಗಿರುವೆವು ನಾವು. ಹೇಗೆ ಹೇಳಲಿ ನಿನ್ನ ಮಹಿಮೆ? ಶತಶತಮಾನಗಳ ಕಾಲ ಮೌಢ್ಯವೆಂಬ ಮುಳ್ಳು ಹಾಸಿನ ಅಂಧಕಾರದ ಪಥಕ್ಕೆ ಪ್ರೀತಿಯ ಸರಳ ಸುಮಾರ್ಗದ ದೀಪ ಹಚ್ಚಿದಿರಿ ತಾವು. ಈ ಜಗದ ದಿವ್ಯ ಬೆಳಕು ತಾವು. ಪ್ರೀತಿ ತುಂಬಿದ ಸಚಿಂತನ ಚಿಲುಮೆ ತಾವು. ಶಾಂತಿ ಒಲುಮೆ ಉಲ್ಲಾಸವೆಂಬುದರ ಪ್ರತಿರೂಪ ತಾವು. ಉದಾರ ಹೃದಯೀ ಮಹಾನ್ ಮಾನವತಾವಾದಿ. ತಮ್ಮಂತವರ ಸೇವೆ ಮಾಡುವುದೇ ಈ ಆನಂದನಿಗೆ ಮಹದಾನಂದ. ತಮಗಿದೋ ನಾನು ಬದ್ಧ, ಈ ಬುದ್ಧ ಪ್ರಭುವಿನ ಸೇವೆಗೆ ನಾನು ಸದಾ ಸಿದ್ಧ.
ನಿಮಗೆಲ್ಲರಿಗೂ ಶುಭವಾಗಲಿ. ಆಹಾ, ಎಷ್ಟೊಂದು ಸುಂದರವಾಗಿದೆ ಈ ಶ್ರಾವಸ್ತಿ ನಗರವು. ಅಗೋ ಅಲ್ಲಿ ನೋಡಿ, ಆ ಕೊಳದಲ್ಲಿ ಪಾರಿವಾಳಗಳು ಹೇಗೆ ಮೈಮರೆತು ಜೂಜಾಟವಾಡುತ್ತವೆ. ಆಹಾ, ಆ ಹೂದೋಟದಲ್ಲಿ ಬಣ್ಣ ಬಣ್ಣದ ಚಿಟ್ಟೆಗಳು ಒಂದನ್ನೊಂದು ಅಟ್ಟಿಸಿಕೊಂಡು ಬಣ್ಣದ ಚಿತ್ತಾರವನ್ನೇ ಸಾರುತ್ತಾ ಹಾರುತ್ತಾ ಹಾರುತ್ತಾ ಹಾರುತ್ತವೆ. ಆಹಾ, ಎಷ್ಟೊಂದು ಸುಂದರ ಹಾಗೂ ಶುಭ್ರ ಈ ಶ್ರಾವಸ್ತಿ ನಗರವು.
ಆ ಹೇ ತಥಾಗತ ಬುದ್ಧದೇವ, ಸುವಿಚಾರಗಳನ್ನು ಮೈಗೂಡಿಸಿಕೊಂಡಿರುವವರಿಗೆ ಈ ಜಗವು ಸುಂದರವಾಗಿಯೇ ಕಾಣುವುದು, ಹೌದಲ್ಲವೇ ದೇವಾ?
ಕಾಪಾಡಿ ಬುದ್ಧದೇವ, ಕಾಪಾಡಿ.
ಆಹಾ, ಅಗೋ ಅಲ್ಲಿ ನೋಡಿ, ಜನರು ಕೂಗುತ್ತಿರೋ ಧ್ವನಿ ಕೇಳು ಬರುವುದು. ಏನಾಗಿರಬಹುದು? ಅವರು ಇತ್ತ ಕಡೆ ಬರುತ್ತಿರವು.
ಕಾಪಾಡಿ ಕಾಪಾಡಿ ಬುದ್ಧದೇವ, ಕಾಪಾಡಿ.
ಆ ಹೇ ದೇವ,
ತಮಗೆ ಶುಭವಾಗಲಿ. ಆಹೇ ಎನ್ನ ಪ್ರಿಯ ಬಾಂಧವರೇ, ಅದಾವ ಸಂಕಷ್ಟದಿಂದ ತಾವು ಭಯಭೀತರಾಗಿರುವಿರಿ.
ಅದೇ ಶಾಕ್ಯಮುನಿಯೇ, ಜಾಲಿನಿ ಕಾಡಿನಲ್ಲಿ ಕಡು ದುಷ್ಟನಾದ ಅಂಗುಲಿಮಾಲನೆಂಬ ರಕ್ಕಸನು ತನ್ನ ಕತ್ತಿಯನ್ನು ಜಲಪಡಿಸುತ್ತಾ ದಾರಿ ಹೊಕ್ಕವರ ಮೇಲೆ ಎರಗಿ ಹತ್ಯೆಗೈಯುತ್ತಿರುವನು. ಅವರ ಬೆರಳುಗಳನ್ನು ಕತ್ತರಿಸಿ ಮಾಲೆ ಮಾಡಿ ಹಾಕಿಕೊಂಡು ಶೃಂಗಾರ ಮಾಡಿಕೊಳ್ಳುತ್ತಿರುವನು. ದೇವ, ಆ ಘನಘೋರನಿಂದ ನಮಗೀಗಾಗಿದೆ ಭೇದ ಭಾವ. ನಮ್ಮನ್ನು ಉದ್ಧರಿಸಬೇಕು ದೇವಾ, ಉದ್ಧರಿಸಬೇಕು.
ಹೇ ಗುರುದೇವ, ಹೇ ತಂದೆ, ಹೇ ಬುದ್ಧದೇವ, ನಮ್ಮನ್ನು ರಕ್ಷಿಸಬೇಕು. ಹೇ ದಶ ದಶಮುಖ, ಈಗಾಗಲೇ ಅಂಗುಲಿಮಾಲ ಒಂಬೈನೂರ ತೊಂಬತ್ತೊಂಬತ್ತು ಜನರನ್ನು, ಅಮಾಯಕ ಜನರನ್ನು ಮರಣಗೈದು ಅವರ ಹೆಬ್ಬಟ್ಟುಗಳನ್ನು ಮಾಲೆಯಾಗಿ ಧರಿಸುತ್ತಾನೆ. ಇನ್ನೊಂದು ಬೆರಳು ಅವನಿಗೆ ದೊರಕಿದರೆ ಅವನಿಗೆ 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 ಹೆಚ್ಚಾಗಿ ಸಿಗುವುದನ್ನು. ದೇವ, ನಮ್ಮನ್ನು ರಕ್ಷಿಸಬೇಕು ತಂದೆ, ರಕ್ಷಿಸಬೇಕು, ರಕ್ಷಿಸಬೇಕು ತಂದೆ, ರಕ್ಷಿಸಬೇಕು.
ಆಹೇ ಎನ್ನ ಪ್ರಿಯ ಬಾಂಧವರೇ, ನಿಮ್ಮ ನೋವು ನನ್ನ ನೋವು ಹೌದಲ್ಲವೇ?
ಹ ಹ
ಆ ನರಹಂತಕ ಅಂಗುಲಿಮಾಲನು ನಿಮ್ಮ ಮನಮನಗಳಲ್ಲಿ ಭಯದ ಭ್ರಾಂತಿಯನ್ನು ಮೂಡುವಂತೆ ಮಾಡಿರುವನು.
ಹೌದು ದೇವ.
ಭ್ರಾಂತಿಯ ಮನಕ್ಕೆ ಶಾಂತಿಯು ನೀಡಬೇಕಾಗಿದೆ.
ಹ
ಆ ದುಷ್ಟ ಅಂಗುಲಿಮಾಲನನ್ನು ಮುಖತಃ ಭೇಟಿಯಾಗಲು ನಾನು ಆ ಜಾಲಿನಿ ಕಾಡಿನೊಳಗೆ ತೆರಳುವುದು ಅವಶ್ಯಕವಿದೆ. ಆಗಬಹುದೇ ಎನ್ನ ಬಾಂಧವರೇ?
ಬೇಡ ದೇವ.
ಬೇಡ ಬೇಡ ಗುರುವೇ, ಬೇಡ ಬೇಡ.
ಬೇಡ ತಂದೆ, ಬೇಡ
ಆ ಕ್ರೂರಿ ಅಂಗುಲಿಮಾಲನಿಗೆ ರಾಜರು, ಶ್ರೇಷ್ಠರು, ಋಷಿಮುನಿಗಳೆಂಬ ಗೌರವ ಭಾವನೆ ಇಲ್ಲ ಗುರುವೇ. ಬೇಡ ಬೇಡ ಗುರುವೇ, ತಾವಿನ್ನು ಹೋಗಬೇಡ ಗುರುವೇ.
ದೇವ. ಅವನೊಬ್ಬ ರಾಕ್ಷಸ. ನಮ್ಮ ಹಳ್ಳಿಗಳಲ್ಲಿ ಜನರು ಹೆದರಿ ತಮ್ಮ ತಮ್ಮ ಮನೆ ಬಾಗಿಲ ಹಾಕಿಕೊಂಡು ಅಡಗಿಕೊಂಡಿರೋರು. ನಮ್ಮನ್ನು ರಕ್ಷಿಸಬೇಕು ತಂದೆ, ಇಲ್ಲವಾದರೆ ನಮಗಿನ್ನು ಮುಂದೆ ಗತಿ ಯಾರು ತಂದೆ?
ಅದೇ ಓ ಸುಗತ, ತಾವೊಬ್ಬರೇ ಹೋಗುವುದು ತರವೆಲ್ಲ ಎಂಬುದು ನಮ್ಮ ಭಾವನೆ ಗುರುಗಳೇ.
ನಮ್ಮ ಭಾವನೆ ಗುರು.
ಚಿಂತಿಸದಿರಿ, ನನಗಾರ ಭಯವಿಲ್ಲ. ಆ ಅಂಗುಲಿಮಾಲನಿಂದ ತಾವೆಲ್ಲ ಅಡಿಗಡಿಗೆ ಕಷ್ಟಪಡುತ್ತಿರುವಿರಿ. ನಿಮ್ಮ ಕಷ್ಟಗಳು ನನ್ನ ಕಷ್ಟಗಳಲ್ಲವೇ? ಆ ಅಂಗುಲಿಮಾಲನಿಗೆ ಕಡೆಯದಾಗಿ ದೀಕ್ಷೆ ಪಡೆಯಲು ಬೇಕಾಗಿರುವುದು ಒಬ್ಬ ವ್ಯಕ್ತಿಯ ಬೆರಳು ತಾನೆ. ಅದು ನನ್ನದೇ ಆದರೂ ಚಿಂತೆಯಿಲ್ಲ. ನಾನಿನ್ನು ಹೋಗಿ ಬರುವೆ.
ಗುರುವೇ.
ಬೇಡ ಗುರುವೇ, ಬೇಡ ಗುರುವೇ, ಗೌತಮ ದೇವ, ಬೇಡ ಗುರುವೇ, ಬೇಡ ಗುರುವೇ, ದೇವ ಬೇಡ ಗುರುವೇ, ಆಹೇ ದೇವಾ, ಬೇಡ ಗುರುವೇ.
ಬುದ್ಧಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ.